ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ನೋಡುವ. ನಟ ದರ್ಶನ್ ಅವರ ವೈಯಕ್ತಿಕ ಜೀವನದ ಬಗ್ಗೆ ನಾವು ಸ್ವಲ್ಪ ಮಾತಾಡುವ, ಹೌದಲ್ವಾ? ನಟ ದರ್ಶನ್ ಅವರ ವೈಯಕ್ತಿಕ ಜೀವನದ ಏನೇ ಗಲಾಟೆ ವಿವಾದ ಹುಟ್ಟಿಕೊಂಡರೂ ಮೊದಲು ಕೇಳಿ ಬರೋದು ಹೆಸರು ಹೆಸರು ಪವಿತ್ರ ಗೌಡ. ಎರಡು ವರ್ಷಗಳಿಂದ ದರ್ಶನ್ ಅವರ ಜೊತೆಗೆ ಪವಿತ್ರ ಗೌಡ ಅವರ ಹೆಸರು ಬಹಿರಂಗವಾಗಿ ಕೇಳ ಆರಂಭಿಸಿತು. ಇನ್ನಷ್ಟು ಯಾರು ಈ ಪವಿತ್ರ ಗೌಡ ಆಕೆಯ ಬಗ್ಗೆ ತಿಳಿದುಕೊಳ್ಳಲು ಸಾಕಷ್ಟು ವಿಷಯಗಳಿವೆ. ಬೆಂಗಳೂರಿನ ಗ್ರಾಮಾಂತರ ತಲಘಟ್ಟಪುರ ಮೂಲದ ಪವಿತ್ರ ಗೌಡ ಅವರು ವಾಸವಾಗಿದ್ದು ಬೆಂಗಳೂರಿನ ಜೆಪಿ ನಗರದಲ್ಲಿ. ಕಾಲೇಜಿನ ದಿನಗಳಲ್ಲಿ ಬಣ್ಣದ ಲೋಕದ ಕನಸು ಕಂಡವಳು ಮೊದಲು ಮಾಡೆಲಿಂಗ್ ಲೋಕಕ್ಕೆ ಕಾಲಿಟ್ಟರು. ಬೆಂಗಳೂರಿನ ಬಿಷಪ್ ಕಾಟನ್ ಕಾಲೇಜಿನ ಬಿಸಿಎ ಪದವಿ ಮುಗಿಸಿ ಮುಗಿಸಿರುವ ಪವಿತ್ರ ಗೌಡ ಅವರು ಮಾಡೆಲಿಂಗ್ ಹಾಗೂ ರ್ಯಾಂಪ್ ಶೋರೂಮ್ಗಳಲ್ಲಿ ಹೆಜ್ಜೆ ಹಾಕುತ್ತಲೇ ಚಿನ್ನಾಭರಣ ಮಳಿಗೆ ಜಾಹೀರಾತು ಕಾಣಿಸಿಕೊಳ್ಳುವ ಮೂಲಕ ಮಿಸ್ ಬೆಂಗಳೂರು ಆಗಿಯೂ ಗುರುತಿಸಿಕೊಂಡಿದ್ದರು. ಚಿತ್ರರಂಗದಲ್ಲಿನ ಅವಕಾಶಗಳು ಅಲೆಯುತ್ತಿದ್ದ ಪವಿತ್ರಳನ್ನು ಗುರುತಿಸಿಕೊಂಡ ನಿರ್ದೇಶಕ ಉಮೇಶ್ ಗೌಡ ಅವರ ಅಂಗಮಾನ ಚಿತ್ರ ಎಂ ಪಿ ಜಯರಾಜ್ ಪುತ್ರ ಅಜಿತ್ ಜಯರಾಜ್ ನಾಯಕನಾಗಿ ನಟಿಸಿದ್ದ ಅಗಮ್ಮ ಚಿತ್ರ ತೆರೆ ಕಂಡು ಹೀನಾಯವಾಗಿ ಸೋಲು ಕಂಡಿತು. ತಾನು ನಾಯಕನಾಗಿ ನಟಿಸಿದ ಮೊದಲ ಚಿತ್ರವೇ ಸೋಲು ಕಂಡಾಗ ತಮಿಳಿನತ್ತ ಮುಖ ಮಾಡಿದಳು. ತಮಿಳಿನಿಂದ ಮರಳಿದಾಗ ತಮಿಳಿನಲ್ಲಿ ಒಂದು ಚಿತ್ರ ಮಾಡಿ ಕನ್ನಡಕ್ಕೆ ಬಂದ ಮೇಲೆ ಛತ್ರಿಗಳು ಸ್ಟಾರ್ ಛತ್ರಿಗಳು, ಸಾಗೋ ದಾರಿಯಲ್ಲಿ, ಪ್ರೀತಿ ಕಿತಾಬು ಚಿತ್ರಗಳಲ್ಲಿ ನಟಿಸಿದರು. ನಂತರ ಬಸ್ತಾಳು ಚಿತ್ರಕ್ಕೆ ನಾಯಕ ಆದರು. ಆದರೆ ಈ ಚಿತ್ರ ಏನಾಯಿತೋ ಗೊತ್ತಿಲ್ಲ. ಈ ನಡುವೆ ಮಾಡೆಲಿಂಗ್ ಹಾಗೂ ಚಿತ್ರರಂಗದಿಂದ ನಾಪತ್ತೆಯಾದ ಪವಿತ್ರ ಗೌಡ ಅವರು ಮತ್ತೆ ಕಾಣಿಸಿಕೊಂಡಿದ್ದು ದರ್ಶನ್ ಅವರ ಜೊತೆಗೆ. ಪವಿತ್ರ ಗೌಡ ಅವರು ಚಿತ್ರರಂಗದಲ್ಲಿ ಕಾಸ್ಟ್ಯೂಮ್ ಡಿಸೈನರ್ ಆಗಿಯೂ ಗುರುತಿಸಿಕೊಂಡಿದ್ದರು ಎನ್ನಲಾಗಿದೆ. ಅಲ್ಲದೆ ಪವಿತ್ರ ಗೌಡ ಅವರಿಗೆ ಮದುವೆ ಕೂಡ ಆಗಿತ್ತು. ಇವರ ಗಂಡ ಕನ್ನಡ ಚಿತ್ರರಂಗದ ನೃತ್ಯ ನಿರ್ದೇಶಕ ಎನ್ನುವ ಮಾಹಿತಿಯೂ ಇದೆ. ಹೀಗಾಗಿ ಇವರ ಗಂಡ ನೃತ್ಯ ಸಂಯೋಜನೆ ಮಾಡುತ್ತಿದ್ದ ಚಿತ್ರಗಳಿಗೆ ಪವಿತ್ರ ಗೌಡ ಅವರೇ ವಸ್ತ್ರ ವಿನ್ಯಾಸ ಮಾಡುತ್ತಿದ್ದರು. ಇವರ ಗಂಡ ಕೂಡ ದರ್ಶನ್ ಅವರಿಗೆ ಪರಿಚಯವಾಗಿದ್ದರು ಎನ್ನಲಾಗಿದೆ. ತಮ್ಮ ಗಂಡನ ಮೂಲಕ ಪವಿತ್ರ ಗೌಡ ಅವರು ದರ್ಶನ್ ಅವರನ್ನು ಮೊದಲ ಪರಿಚಯ ಮಾಡಿಕೊಂಡಿದ್ದರು ಎನ್ನುವ ಮಾಹಿತಿ ಇದೆ. ವೈರಲ್ ಆದ ಫೋಟೋ. ಜಗ್ಗುದಾದ ಚಿತ್ರ ಮಾಡುವಾಗ ದರ್ಶನ್ ಅವರೊಂದಿಗೆ ಪವಿತ್ರ ಗೌಡ ಅವರಿಗೆ ಸ್ನೇಹ ಆಗಿದೆ. ಈ ಸ್ನೇಹ ಮುಂದೆ ಪ್ರೀತಿ ಪ್ರೇಮಕ್ಕೆ ತಿರುಗಿದೆ. ಈ ಹಂತದಲ್ಲಿ ಪವಿತ್ರ ಗೌಡ ಅವರು ನಾಯಕನಾಗಿ ಪಾತ್ರಗಳಿಗಾಗಿ ಆಡಿಷನ್ ಕೊಡುತ್ತಿದ್ದರು. ಹಾಗೆ ಆಡಿಷನ್ ಕೊಟ್ಟು ಆಯ್ಕೆಯಾಗದೆ ಬಸ್ತಾಸು ಚಿತ್ರಕ್ಕೆ. ಇದಕ್ಕೂ ಮೊದಲು ಅಂದರೆ ಎರಡ್ ಸಾವಿರದ ಹದಿನೇಳರಲ್ಲಿ ಮಿಲನ್ ಪ್ರಕಾಶ್ ನಿರ್ದೇಶನದ ತಾರಕ್ ಚಿತ್ರ ಬಿಡುಗಡೆಯಾಗುವ ಹೊತ್ತಿಗೆ ದರ್ಶನ್ ಮತ್ತು ಪವಿತ್ರ ತುಂಬಾ ಹತ್ತಿರವಾದರು. ಇದಕ್ಕೆ ಸಾಕ್ಷಿ ಎಂಬಂತೆ ದರ್ಶನ್ ಜೊತೆ ಆಪ್ತವಾದ ಫೋಟೋವನ್ನು ಪವಿತ್ರ ಗೌಡ ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದರು. ಈ ಫೋಟೋ ದರ್ಶನ್ ಹಾಗೂ ವಿಜಯಲಕ್ಷ್ಮಿ ದಾಂಪತ್ಯದಲ್ಲಿ ಗಲಾಟೆಗೂ ಕಾರಣವಾಗಿತ್ತು ಎನ್ನಲಾಗಿದೆ. ಅದೇ ರೀತಿ ಅಶ್ಲೀಲ ಸಂದೇಶ ಕಳಿಸಿದ್ದಕ್ಕೆ ಚಿತ್ರದುರ್ಗ ರೇಣುಕಾ ಸ್ವಾಮಿ ಕಿಡ್ನಾಪ್, ಹತ್ಯೆ, ಬೆಂಗಳೂರಿನಲ್ಲಿ ಶೆಡ್ಡಿನಲ್ಲಿ ಕೊಲೆ, ಮೃತನ ವ್ಯಕ್ತಿ ದರ್ಶನ್ಗೆ ಕಟ್ಟಾ ಅಭಿಮಾನಿ, ದೇಶ ಪವಿತ್ರ ಜೊತೆ ಇನ್ನೂ ಹನ್ನೊಂದು ಜನ ಸೇರೆ, ಎಲ್ಲರೂ ಪೊಲೀಸ್ ಕಸ್ಟಡಿಗೆ.
ಚಿತ್ರದಲ್ಲಿ ರೇಣುಕಾಸ್ವಾಮಿ ಅಪಹರಿಸಿ ದರ್ಶನ್ ಸಹಚರರು ಬೆಂಗಳೂರಿಗೆ ಆರ್ ಆರ್ ನಗರದ ಪಟ್ಟಣಕ್ಕೆ ಕರೆದೊಯ್ಯುತ್ತಿದ್ದ ಗ್ಯಾಂಗ್. ಪಟ್ಟಣಗೆರೆ ದರ್ಶನ್ ಸ್ನೇಹಿತನ ಶೆಡ್ಡಿಗೆ ರೇಣುಕಾಸ್ವಾಮಿ ಜತೆ ಪ್ರವೇಶ. ನಾಲ್ಕೈದು ತಾಸು ಮನ ಬಂದಂತೆ ಹಲ್ಲೆ ನಡೆಸಿ ರೇಣುಕಾಸ್ವಾಮಿ ಕೊಲೆ. ಸ್ಕಾರ್ಪಿಯೋದಲ್ಲಿ ಕಾರಿನಲ್ಲಿ ಚೀಲದಲ್ಲಿ ತುಂಬಿದ್ದ ರೇಣುಕಾಸ್ವಾಮಿ ಮೃತದೇಹ ಶೆಡ್ಡಿನಿಂದ ಸಾಗಣೆ. ಸುಮನಹಳ್ಳಿ ಮೇಲ್ಸೇತುವೆ ಬಳಿ ರಾಜಕಾಲುವೆಗೆ ಮೃತದೇಹ ಎಸೆದರು. ಪೊಲೀಸರಿಗೆ ಅಪರಿಚಿತ ಮೃತದೇಹ ಪತ್ತೆ ಬಗ್ಗೆ ಸಾರ್ವಜನಿಕರಿಂದ ಮಾಹಿತಿ. ಮೃತದೇಹ ಪತ್ತೆಯಾದ ಸ್ಥಳಕ್ಕೆ ಸಮೀಪದ ಸಿಸಿಟಿವಿ ಪರಿಶೀಲನೆ. ಪಿಎಸ್ಗೆ ಕರೆ ಮಾಡಿ ಶರಣಾಗತಿಯಾದ ದರ್ಶನ ಅವರ ನಾಲ್ಕು ಸಹಚರರು. ಶರಣಾದ ಸಹಚರರ ವಿಚಾರಣೆ ಬಳಿಕ ಮತ್ತೆ ಏಳು ಮಂದಿ ಬಗ್ಗೆ ಮಾಹಿತಿ. ಕೊಲೆ ಕೃತ್ಯಕ್ಕೆ ದರ್ಶನ್ ಗೆಳತ ಗೆಳತಿ ಪವಿತ್ರಗೌಡ ಪಾತ್ರದ ಬಗ್ಗೆ ಹೇಳಿಕೆ. ಮೈಸೂರಿನಲ್ಲಿ ದರ್ಶನ್ ಅವರನ್ನು ವಶಕ್ಕೆ ಪಡೆದ ಕಾಮಾಕ್ಷಿಪಾಳ್ಯ ಪೊಲೀಸರು. ಬೆಂಗಳೂರಿನ ಆರ್ ಆರ್ ನಗರದ ಮನೆಯಲ್ಲಿ ಪವಿತ್ರಗೌಡ ಪೊಲೀಸ್ ವಶಕ್ಕೆ. ಮೈಸೂರಿನಿಂದ ಬೆಂಗಳೂರಿಗೆ ದರ್ಶನ ಕರೆತಂದು ಪೊಲೀಸರ ವಿಚಾರಣೆ. ಬೋರಿಂಗ್ ಆಸ್ಪತ್ರೆಯಲ್ಲಿ ದರ್ಶನ್ ಸೇರಿ ಎಲ್ಲ ಆರೋಪಿಗಳಿಗೆ ವೈದ್ಯಕೀಯ ಪರೀಕ್ಷೆ. ಇದೇ ಆಗಿತ್ತು. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.